ಕಪಾಲಭಾತಿ ಮಾಡ್ತಾ ಹೋಗಿ ಭಾಳ ನೆಮ್ಮದಿಯಿಂದ ಬದುಕ್ಬೋದು ನಾವೆಲ್ಲ, ಆರೋಗ್ಯಪೂರ್ಣವಾಗಿ ಬದುಕ್ಬೋದು. ಕಪಾಲಭಾತಿ ಸರ್ವ ರೋಗಗಳಿಗೂ ಸಿದ್ಧೌಷಧ, ಶ್ರೇಷ್ಠ ಔಷಧ, ಅಡ್ಡ ಪರಿಣಾಮವಿಲ್ಲದೆ ಇರ್ತಕ್ಕಂಥ ಔಷಧ. ಈಗ ನಮ್ಮ ದೇಶದಲ್ಲಿ ಏನು ಗೊತ್ತಾ, ರೋಗದಿಂದ ಸಾಯೋರ ಸಂಖ್ಯೆ ತುಂಬ ಕಮ್ಮಿಯಾಗಿದೆ, ದುಷ್ಪರಿಣಾಮದಿಂದ ಸಾಯ್ತಕ್ಕಂಥವ್ರ ಸಂಖ್ಯೆನೇ ಜಾಸ್ತಿ. ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ ಅದಕ್ಕೆ. ಯೋಗದಲ್ಲಿ ಸೈಡ್ ಎಫೆಕ್ಟ್ ಇದ್ದಾವೆ. ಯಾವ ಸೈಡ್ ಎಫೆಕ್ಟ್ ಇದೆ ಅಂದರೆ, ನಾವು ಆರೋಗ್ಯದ ಸಮಸ್ಯೆಗಾಗಿ ಯೋಗ ಮಾಡಿದ್ರೆ ಮಾಡ್ತಾ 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 ಮನುಷ್ಯ ದೇವರಾಗ್ಬಿಡ್ತಾನೆ. ಈ ಸೈಡ್ ಎಫೆಕ್ಟ್ ಯೋಗದ್ದು. ಅಂದರೆ ಇಲ್ಲಿ ಮನುಷ್ಯನನ್ನು ಮಹಾಮನುಷ್ಯನಾಗಿ ಮಾಡ್ತಕ್ಕಂಥ, ದೇವರನ್ನಾಗಿ ಮಾಡ್ತಕ್ಕ, ದೇವ್ರಂತ ಹೇಳಿದ್ರೆ ಏನು? ಯಾರಿಗೂ ಕೆಟ್ಟದ್ದು ಮಾಡದೇ ಇರೋನು, ಯಾರಿಗೆ ಮೋಸ ಮಾಡದೇ ಇರೋನು, ಯಾರಿಗೆ ವಂಚನೆ ಮಾಡದೇ ಇರೋನು, ಯಾರಿಗೂ ಕಣ್ಣೀರು ಸುರಿಸದೇ ಇರೋನು, ಅವನಿಗೆ ದೇವರಂಥ ಮನುಷ್ಯ ಅಂತ ಹೇಳ್ತಾರೆ. ನಾವು ಎದಕ್ಕೆ ಬಂದಿದ್ದೀವಿ ಭೂಮಿಯಲ್ಲಿ? ಮನೆ ಕಟ್ಟಕ್ಕೆ, ಬಂಗ್ಲೆ ತಗೊಳಕ್ಕೆ, ಆಮೇಲೆ ಐಷಾರಾಮಿ ಜೀವನ ಮಾಡಲಿಕ್ಕೆ. ಐಷಾರಾಮಿ ಅಲ್ಲ ಅದು, ಅದರಲ್ಲಿ ಏನು ಸುಖ ಇರೋದಿಲ್ಲ. ಹಾಗೆ ಬಂದಿಲ್ಲ ಇಲ್ಲಿ ನಾವು. ನಾವು ಬಂದಿರೋ ಉದ್ದೇಶ ಏನಂದರೆ ದೇವರಾಗ್ಲಿಕ್ಕೆ ಬಂದಿದೆ. ದೇವರಾಗಬೇಕಂದ್ರೆ ಏನು ಮಾಡಬೇಕು? ದೇವ್ರಂತ ಕೆಲಸ ಮಾಡಬೇಕು. ದೇವ್ರಂಗೆ ಬದುಕಬೇಕಂತ ಹೇಳಿದ್ರೆ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಳ್ಬೇಕು. ಅದಕ್ಕೆ ಆ ಗುಣಗಳನ್ನ ಅಳವಡಿಸ್ಕೊಳ್ತಕ್ಕಂಥ ಪರಿವರ್ತನೆ ನಮ್ಮಲ್ಲಿ ಬರ್ಬೇಕಂದ್ರೆ ಏನು ಮಾಡಬೇಕು? ಪ್ರಾಣಾಯಾಮ ಮಾಡಬೇಕು.